ಎಲ್ಲರಿಗೂ ನಮಸ್ಕಾರ. ನಾವು ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಅಂತ ಹೇಳಿ ಮೀನಿನ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲ ಕರ್ನಾಟಕ, ಆಂಧ್ರ, ತೆಲಂಗಾಣ ಹೀಗೆ ವರ್ಕ್ ಮಾಡ್ತಾ ಬಿಡ್ ಬರ್ತಾ ಇದ್ದೀವಿ ಬೇರೆ ಬೇರೆ ಭಾಗಗಳಲ್ಲಿ. ಅದೇ ರೀತಿ ಸುಮಾರು ವಿಡಿಯೋಸ್ಗಳು ರಿಸಲ್ಟ್ ಬಂದಿರುವಂಥದ್ದು, ರೈತರು ಅದನ್ನ ಬಳಕೆ ಮಾಡಿಕೊಂಡು ಸುಮಾರು ಎಲ್ಲ ಕರ್ನಾಟಕದ ಭಾಗಗಳಲ್ಲಿ ಅವರ ಖುಷಿನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದೇ ರೀತಿ ಇವತ್ತು ಕೂಡ ನಾನು ಬೆಳಗಾಂ ಡಿಸ್ಟಿಕ್ ಅಲ್ಲಿ ಕಬ್ಬಿನ ಬೆಳೆಗೆ ರಿಸಲ್ಟ್ ಬಂದಿದೆ, ಅದನ್ನ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಹೇಳಿ ಇವತ್ತು ರೈತರ ಹತ್ರ ಬಂದಿದ್ದೀನಿ. ಸೊ ಅವರ ಅಭಿಪ್ರಾಯವನ್ನ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಮಹಾದೇವ್ ಸಾತಪ್ಪ ಹಡಿನಾಳ್.
ಓಕೆ, ಇದು ಯಾವ ಊರು?
ಬೆಳವಿ ರೀ,
ಬೆಳಗಾವಿ. ಯಾವ ತಾಲೂಕು, ಯಾವ ಡಿಸ್ಟಿಕ್?
ಹುಕ್ಕೇರಿ ತಾಲೂಕು ರೀ, ಶಂಗಿ ಇದು ಬೆಳಗಾವಿ ಜಿಲ್ಲಾ.
ಬೆಳಗಾವಿ ಜಿಲ್ಲೆ.
ಹ್ಞೂ
ಓಕೆ, ಯಾವ ಬೆಳೆಗೆ ನೀವು ನಮ್ ಗೊಬ್ಬರ ಬಳಸಿದ್ದೀರಾ?
ನಾವು ಈ ವರ್ಷ ಪೂರ್ತಕ ಈ ಕಬ್ಬಿಗೆಟ್ಟ ಉಪಯೋಗಿಸಿದೇವ್ರಿ.
ಓಕೆ, ಎಷ್ಟು ಬ್ಯಾಗ್ ಹಾಕಿದ್ರಿ ನೀವು?
ನಾವು ನಾಲ್ಕು ಬ್ಯಾಗ್ ಹಾಕಿದೇವ್ರಿ, ಒಂದು ಎಕರೆಗೆ ನಾಲ್ಕು ಬ್ಯಾಗ್.
ನಾಲ್ಕು ಬ್ಯಾಗ್. ಹಾ, ನಾಲ್ಕು ಬ್ಯಾಗ್ ಹಾಕಿದ್ರಿ.
ಹ್ಞೂ
ಓಕೆ, ನಮ್ದಷ್ಟೇ ಹಾಕಿದ್ರ ಕೆಮಿಕಲ್ ಒಟ್ಟಿಗೆ ಏನಾದ್ರು ಮಿಕ್ಸ್ ಮಾಡಿ ಹಾಕಿದ್ರ?
ಕೆಮಿಕಲ್ ಏನು ಮಿಕ್ಸ್ ಮಾಡ್ಯಾರ, ನಿಮ್ದು ಅಷ್ಟು ಹಾಕಿದೇವ್ರಿ.
ನಮ್ದಷ್ಟೇ ಹಾಕಿದೆ. ಓಕೆ, ಬದಲಾವಣೆ ಏನ್ ಗಮನಿಸಿದ್ರಿ ನೀವು?
ನಮ್ಗೆ ಈಗ ಈಗೀಗ ಆ ಥರ ರಿಸಲ್ಟ್ ತಿಳಿಯಾದೈತ್ರಿ.
ಹ್ಮ್ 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 ಎಷ್ಟು ಮರಿ ಬಿಟ್ಟಿದೆ?
ಈಗೆಲ್ಲ ಚಲೋ ಆಗೈತ್ರಿ.
ಮೊದ್ಲು ಎಷ್ಟು ನೀವು ಕೆಮಿಕಲ್ ಹಾಕಿದಾಗ ಎಷ್ಟು ನಿಮ್ಗೆ ಮರಿ ಬಿಡ್ತಾ ಇತ್ತು? ಅದ್ರ ಉದ್ದ ಆಗಿರ್ಬೋದು ಅಸ್
ನಮ್ಗೆ ನಮ್ಗೆ ಕೆಮಿಕಲ್ ಹಾಕಿದ ಕಬ್ಬು ಐತ್ರಿ, ಅದಾಗಿ ಎಷ್ಟು ಮರಿ ಹೊಡೆದಿಲ್ಲ ರೀ, ಹೊಡೆದಿಲ್ಲ ಅದು.
ಹ್ಮ್ ಹೊಡೆದಿಲ್ಲ. ಓಕೆ, ನಮ್ ಗೊಬ್ಬರ ಹಾಕಿದ್ಮೇಲೆ
ಅದ ಇದು ಮರಿ ಹೊಡೆದೈತ್ರಿ.
ಓಕೆ ಓಕೆ ಸೊ ನಿಮ್ಗೆ ಆ ಉದ್ದ ಉದ್ದ ಆಗಿರ್ಬೋದು, ಬೇರೆ ಉದ್ದ ಆಗಿದೆ, ಉದ್ದ ಆಗಿದೆ.
ಹ್ಞೂ ಉದ್ದ ಆಗೈತ್ರಿ, ಒಳಗೆ ಉದ್ದ ಆಗೈತ್ರಿ ಎಲ್ಲ ಕಬ್ಬು. ಹ್ಞೂ
ಓಕೆ, ಸೊ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವೇ ಈಗ ಗೊಬ್ಬರ ಚಲೋ ಐತ್ರಿ ಹಾಕ್ರಿ, ರಿಸಲ್ಟ್ ಚಲೋ ಬರ್ತೈತಿ ಅಂತ ಹೇಳ್ತೇವೆ ರೀ.
ಓಕೆ, ಇದು ಎಷ್ಟನೇ ವರ್ಷದ ಬೆಳೆ ನಿಮ್ದು?
ಇದು ಎರಡನೇ ವರ್ಷದ ರೀ.
ಎರಡನೇ ಬೆಳೆ.
ಹ್ಞೂ
ಸೊ ನಿಮ್ಗೆ ಏನ್ ಅನ್ಸುತ್ತೆ ನಮ್ ಗೊಬ್ಬರ ಹಾಕಿದ ನಂತರ?
ನಮ್ಗೆ ಚಲೋ ಅನ್ಸೈತೆ ರೀ. ಹ್ಞೂ ಬಳಸುವವ್ರಲ್ಲ.
ಚಲೋ ಅನ್ಸಿದೆ, ಬಳಸ್ಬೋದು ಅಂತೀರಾ? ಓಕೆ,
ನಾವು ಈಗ ಜೋಳಕ್ಕಾದ್ರೂ ಅದನ್ನ ತಂದು ಹಾಕಿದೇವೆ ರೀ, ಉಳ್ದು ಏನು ಹಾಕಿಲ್ಲ.
ಹೌದಾ?
ಹ್ಞೂ ನಾವು ಇದೇನು ರಿಸಲ್ಟ್ ತಿಳಿಯಾಕೈತ್ರಲ್ಲ, ಆದ್ರೆ ಏನೋ ದೌಡ್ ತಿಳಿಯಂಗಿಲ್ಲ ರೀ, ಹಂತ ಹಂತವಾಗಿ ತಿಳಿತೈತಿ ಅದ.
ಹಾ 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 ಸರಿ. ಹಾ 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 ಹಾ
ಆದ್ರೆ ನಾವು ಈಗ ಜೋಳ ಬಿತ್ತನೆ ಮಾಡಿದೇವೆ ರೀ ಹೊರಡ.
ಹ್ಮ್ ಹ್ಮ್
ಅದಕ್ಕೆ ಈಗ ಮೂರು ಎಕ್ರೆಗೆ ಆರು ಚೀಲ ನಾವು ಗೊಬ್ಬರ ಇದನ್ನ ಹಾಕಿದೇವೆ ರೀ ಬಿತ್ತತ್ನ್ಯಾಗ.
ಹ್ಮ್ ಓಕೆ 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 ಸೊ ಇದು ಹಾಕಿದ ನಂತರ ನಿಮ್ಗೆ ಯಾವ್ದಾದ್ರು ಅಂತಂದ್ರೆ ಇದು ಮೀನಿನ ಗೊಬ್ಬರ ಆಗಿರೋದ್ರಿಂದ ಸ್ಮೆಲ್ ಇರ್ತದ ಬಾಳ, ನೀವು ಹಾಕಿದೀರಾ, ಸೊ ಇದು ಗೊತ್ತಾಗುತ್ತೆ ನಿಮ್ಗೆ, ಸ್ಮೆಲ್ ಬರುತ್ತೆ, ಹೌದಾ?
ಹ್ಞೂ ಹಾಂ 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 ಬರ್ತೈತ್ರಲ್ಲ.
ಸೊ ಅದಾದ ನಂತರ ಈಗ ಕಬ್ಬಿನಲ್ಲೂ ಕೂಡ ಹುಳ ಉಪ್ಪಟೆಗಳು ಕಾಣ್ ಸಿಗ್ತವೆ.
ಹಾಂ
ಆದ್ರೆ ಈ ಗೊಬ್ಬರ ಹಾಕಿದ ನಂತರ ಏನಾದ್ರೂ ರೋಗ ಆಗಿರ್ಬೋದು, ಹುಳ ಉಪ್ಪಟೆ ಏನಾದ್ರು ಕಾಣಿಸ್?
ಏನೂ ಇಲ್ಲ, ರೋಗ ಪಾಗ ಏನಿಲ್ಲ. ಬಿಳಿ ರೋಗ ಬೀಳ್ತೈತ್ರಿ ವರ್ಷ, ಬಿಳಿ ರೋಗ ಪಾಗ ಏನೂ ಒಂದು ಕಬ್ಬಿಗಿಲ್ಲ ರೀ.
ಹ್ಮ್ ಹ್ಮ್ ಒಂದು ಕಬ್ಬಿಗಿಲ್ಲ.
ಇಲ್ಲ ಅದ ಅಲ್ಲಿ ಕ್ವಾಡ್ವಿ ಐತ್ರಿ ಅದು, ಅದಕ್ಕೆ ಇದನ್ನ ಹಾಕಿಲ್ಲ.
ಹ್ಮ್ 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 ಹ್ಮ್
ಅದ್ರಾಗ ಎಲ್ರಿ ಎಲ್ರಿ ಜಾಗದಾಗ ಬಿಳಿ ರೋಗ ಐತ್ರಿ, ಇದು ಕೋಟೆ ಇಲ್ಲ.
ಓಕೆ ಓಕೆ ಹ್ಮ್
ಹೊಲ ಎಲ್ಲ ತಿರುಗಾಡಿ ನೋಡಿದಾನು, ಬಿಳಿ ರೋಗ ಅಂತೂ ಒಂದೂ ಇಲ್ಲ.
ಓಕೆ. ಸೊ ಒಟ್ಟು ಖುಷಿ ವ್ಯಕ್ತಪಡಿಸ್ತೀರಾ ನೀವು ಈ ಗೊಬ್ಬರ ಬಳಸೋದಕ್ಕೆ?
ಹಾಂ, ಖುಷಿ ಐತಿ.
ಖುಷಿ ಇದೆ ನಿಮ್ಗೆ?
ಖುಷಿ ಆಗೈತೆ ರೀ.
ಖುಷಿ ಆಗಿದೆ.
ಹ್ಞೂ.
ಓಕೆ, ನೀವು ಇದನ್ನ ಬಳಸಿ ಹಾಗೇನೆ ಮುಂದೆ ಎಲ್ಲಾ ಬೆಳೆಗಳಿಗೂ ಕೂಡ.
ಹ್ಞೂ.
ಸೊ ಹೆಚ್ಚಿಗೆ ನೀವು ಬಳಸಿದಷ್ಟು ಕೂಡ ನಿಮ್ಗೆ ಹೆಚ್ಚಿಗೆ ಇಳುವರಿ ಸಿಗ್ತಾ ಹೋಗುತ್ತೆ.
ಆತ್ರಲ್ಲ.
ಸೊ ಇದು ಕಟಾವ್ ಆದಾಗ ಎಷ್ಟು ಇಳುವರಿ ನೀವು ನಿರೀಕ್ಷೆ ಮಾಡ್ಬೋದು ಕಬ್ಬನ್ನು?
ಇದು ಈಗ ಬರೋದ್ರಿ, ಇದು ನಮ್ಗೆ ಎಕರೆಗೆ ನಲ್ವತ್ತು ರೀ ಬೀಳ್ಬೇಕು ರೀ.
ಹ್ಮ್. ನಲ್ವತ್ತು ಬೀಳ್ ಓಕೆ.
ಹ್ಞೂ.
ಸೊ ಇನ್ನು ಹೆಚ್ಚಿಗೆ ಯಾವ ಹಂತದಲ್ಲಿ ಗೊಬ್ಬರ ಕೊಡ್ತೀರಾ, ಅವಾಗ ಏನೇನ್ ಕೊಡ್ಬೇಕಂತ ತಿಳಿಸ್ಕೊಡ್ತೀವಿ ನಾವು ಮತ್ತೆ ಸರ್.
ಹಾಂ, ಆತ್ರಲ್ಲ.
ಹಾಗೆ ಬಳಸ್ಕೊಂಡು ಹೋಗಿ ನಿಮ್ಗೆ ಇನ್ನೂ ಹೆಚ್ಚಿಗೆ ಇಳುವರಿ ನೀವು ಪಡ್ಕೊಳ್ಬೋದು.
ಹ್ಞೂ, ಆತ್ರಲ್ಲ.
ಸೊ ಪ್ರೀತಿಯ ರೈತ ಬಾಂಧವರೇ, ಗಮನಿಸಿದ್ರಿ, ಇವತ್ತು ಇವ್ರು ಬಳಸಿದ್ದಾರೆ. ನೀವು ಹೆಚ್ಚಿನಾಗಿ ಇಳುವರಿ ಪಡ್ಕೋಬೇಕಂತೇಳಿ ಮೀನಿನ ಗೊಬ್ಬರದಲ್ಲಿ ಒಳ್ಳೆ ಲಾಭದಾಯಕವಾಗಿ ನೀವು ಪ ಪಡ್ಕೋಬೋದಾಗಿದೆ. ಸೊ ಎಲ್ಲ ಕರ್ನಾಟಕದ ರೈತರ ಇದನ್ನ ಬಳಸ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.